ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಗೋಲು, ಬಂಗಾರದ ಶೆಡ್ಡಿ ಬಲಗೈಲೋ, ಬಂಗಾರದ ಶೆಡ್ಡಿ ಬಲಗೈಲಿ ಹಿಡಕೊಂಡು ಹೊನ್ನ ಬಿತ್ಯಾರೋ ಹೊಳೆ ಸಾಲೋ, ಹೊನ್ನ ಬಿತ್ಯಾರೋ ಹೊಳೆ ಸಾಲೋ.
ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬಂಗಾರದ ಚಡ್ಡಿ ಬಲಗೈಲೋ, ಬಂಗಾರದ ಚಡ್ಡಿ ಬಲಗೈಲಿ ಹಿಡಕೊಂಡು, ಬಂಗಾರದ ಚಡ್ಡಿ ಬಲಗೈಲಿ ಹಿಡಕೊಂಡು, ಹೊನ್ನ ಬಿತ್ತಾರೋ ಹೊಳೆ ಸಾಲೋ, ಹೊನ್ನ ಬಿತ್ತಾರೋ ಹೊಳೆ ಸಾಲೋ. ಕರೆಯತ್ತ ಕಾಳಿಂಗ ಬಿಳಿಯತ್ತು ಮಾಲಿಂಗ, ಕರೆಯತ್ತು ಕಾಳಿಂಗ ಬಿಳಿಯತ್ತು ಮಾಲಿಂಗ, ಸರ್ಕಾರ ನಮ್ಮೆತ್ತು ಸಾರಂಗ, ಸರ್ಕಾರದ ಎತ್ತು ಸಾರಂಗ ಬರುವಾಗ, ಸರ್ಕಾರದ ಎತ್ತು ಸಾರಂಗ ಬರುವಾಗ, ಸರ್ಕಾರವೆಲ್ಲ ನಡಗೀತೋ, ಸರ್ಕಾರವೆಲ್ಲ ನಡಗೀತೋ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬಂಗಾರದ ಚಡ್ಡಿ ಬಲಗೈಲೋ, ಬಂಗಾರದ ಚಡ್ಡಿ ಬಲಗೈಲಿ ಹಿಡಕೊಂಡು, ಬಂಗಾರದ ಚಡ್ಡಿ ಬಲಗೈಲಿ ಹಿಡಕೊಂಡು, ಹೊನ್ನ ಬಿತ್ತಾರೋ ಹೊಳೆ ಸಾಲೋ, ಹೊನ್ನ ಬಿತ್ತಾರೋ ಹೊಳೆ ಸಾಲೋ. ಆ ವರ್ಷ ಹಂಗಾಯ್ತು, ಈ ವರ್ಷ ಹಿಂಗಾಯ್ತು, ಆ ವರ್ಷ ಹಂಗಾಯ್ತು, ಈ ವರ್ಷ ಹಿಂಗಾಯ್ತು, ಮುಂದಿನ ವರ್ಷ ಮಳೆ ಬರಲು, ಮುಂದಿನ ವರ್ಷ ಮಳೆ ಬರಲು ನನ್ನ ಬಸವ, ಮುಂದಿನ ವರ್ಷ ಮಳೆ ಬರಲು ಬಸವ, ಕೊರಳಿಗೆ ಸಿರಿಗೆಜೆ ತರತೇನೋ, ಕೊರಳಿಗೆ ಸಿರಿಗೆಜೆ ತರತೇನೋ. ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು, ಬಂಗಾರದ ಚಡ್ಡಿ ಬಲಗೈಲೋ, ಬಂಗಾರದ ಚಡ್ಡಿ ಬಲಗೈಲಿ ಹಿಡಕೊಂಡು, ಬಂಗಾರದ ಚಡ್ಡಿ ಬಲಗೈಲಿ ಹಿಡಕೊಂಡು, ಹೊನ್ನ ಬಿತ್ತಾರೋ ಹೊಳೆ ಸಾಲೋ, ಹೊನ್ನ ಬಿತ್ತಾರೋ ಹೊಳೆ ಸಾಲೋ. ಬೆಳೆಯಾಗ ಬಂದೈತಿ ಬಸವಣ್ಣನ ದಯದಿಂದ, ಬೆಳೆಯಾರ ಬಂದೈತಿ ಬಸವಣ್ಣನ ದಯದಿಂದ, ಮಧುರ ಜಾತ್ರೆಗೆ ಹೋಗುತ್ತೇನೋ, ಮಧುರ ಜಾತ್ರೆಗೆ ಹೋಗುತ್ತೇನೋ ನಿಮ್ಮ ಬಸವ, ಮಧುರ ಜಾತ್ರೆಗೆ ಹೋಗುತ್ತೇನೋ ನನ್ನ ಬಸವ, ಹುರುಗೆಜ್ಜೆ ಗಂಟೆ ತರುತ್ತೇನೋ, ಹುರುಗೆಜ್ಜೆ ಗಂಟೆ ತರುತ್ತೇನೋ.
ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬಂಗಾರದ ಸೆಡಿ ಬಲಗೈಲಿಯೋ, ಬಂಗಾರದ ಸಡ್ಡಿ ಬಲಗೈಲಿ ಹಿಡಕೊಂಡು, ಬಂಗಾರದ ಶೆಡ್ಡಿ ಬಲಗೈಲಿ ಹಿಡಕೊಂಡು, ಹೊನ್ನ ಬಿತ್ತಾರೋ ಹೊಳೆ ಸಾಲೋ, ಹೊನ್ನ ಬಿತ್ತಾರೋ ಹೊಳೆ ಸಾಲೋ. ಆ ತೇರು ಈ ತೇರು ಜ್ಯೋತಿರ್ಲಿಂಗನ ತೇರು, ಆ ತೇರು ಈ ತೇರು ಜ್ಯೋತಿರ್ಲಿಂಗನ ತೇರು, ಅಪ್ಪ ಕಳಸಯ್ಯ ಹೊಸ ತೇರು, ಅಪ್ಪ ಕಳಸಯ್ಯ ಹೊಸ ತೇರು ಬರುವಾಗ, ಅಪ್ಪ ಕಳಸಯ್ಯ ಹೊಸ ತೇರು ಬರುವಾಗ, ಅಂಕ ಏನು?
ಆಕಾಶದ
ಆಕಾಶದ ಗಂಟೆ ನುಡಿದಾವೋ, ಆಕಾಶದ ಗಂಟೆ ನುಡಿದಾವೋ, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬೆಳ್ಳನ ಎರಡೆತ್ತು ಬೆಳ್ಳಿಯ ಬಾರಕೋಲು, ಬಂಗಾರದ ಶೆಡ್ಡಿ ಬಲಗೈಲೋ, ಬಂಗಾರದ ಶೆಡ್ಡಿ ಬಲಗೈಲಿ ಹಿಡಕೊಂಡು, ಬಂಗಾರದ ಶೆಡ್ಡಿ ಬಲಗೈಲಿ ಹಿಡಕೊಂಡು, ಹೊನ್ನ ಬಿತ್ಯಾರೋ ಹೊಳೆ ಸಾಲೋ, ಹೊನ್ನ ಬಿತ್ಯಾರೋ ಹೊಳೆ ಸಾಲೋ.
ಲಾ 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 ಲಾ
ಲಲ್ಲ ಲಲ ಲಲ ಲಲ್ಲ ಲಲ ಲಲ ಲಲ್ಲ ಲಲ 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 ಲಲ. ಸೂಪರ್.